Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇದು ಭಾನುವಾರದ ವ್ಲಾಗು. ನಾನು ಇವತ್ತು ಇರುಮುಡಿನ ತಗೊಂಡು ಮೇಲ್ಮರುವತ್ತೂರು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ನಾವು ಬೆಳಿಗ್ಗೆನೇ 6:30ಗೆ ಬಸ್ ಇರೋದ್ರಿಂದ ನಾನು 5 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ನನ್ನ ಮಾಲೆಗೆ ಮತ್ತು ಹಣೆಗೆ ಚಂದನ ಮತ್ತು ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಪೂಜೆ ಕೂಡ ಮಾಡಬೇಕಿತ್ತು, ಹಾಗಾಗಿ ಸ್ವಲ್ಪ ಗಡಿಬಿಡಿಯಲ್ಲಿದ್ದೆ. ಪೂಜೆದು ಡೀಟೇಲಾಗಿ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೃಷ್ಟಿಯೆಲ್ಲ ತೆಗೆದ್ಬಿಟ್ಟಿನೇ ನಾನು ಹೊರಟಿರೋದು. ಸಾಮಾನ್ಯ ದಿನಗಳಲ್ಲಿ ನಾವು ಎದ್ದೇಳೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಇವತ್ತು ಸ್ವಲ್ಪ ಬೇಗನೆ ಆಗಿತ್ತು. 6:10ಕ್ಕೆಲ್ಲ ನಾನು ಪೂಜೆ ಎಲ್ಲ ಮುಗಿಸಿ ಮನೆಯಿಂದ ಹೊರಟಿದ್ದೆ. ಹೊರಗಡೆ ಬಂದು ನೋಡಿದ್ರೆ ಈ ಗಿಡದಲ್ಲಿ ಹೂವು ಬಿಟ್ಟಿತ್ತು, ಹಾಗೆ ಹನಿಗಳು ಅದ್ರ ಮೇಲಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ ನಾನು. ನಮ್ಮ ಮನೆಯಿಂದ ಒಂದು 5ರಿಂದ 10 ನಿಮಿಷ ವಾಕಬಲ್ ಡಿಸ್ಟೆನ್ಸಲ್ಲಿ ದೇವಸ್ಥಾನ ಇರೋದು. ಎಲ್ಲನೂ ಬಂದು ರೆಡಿಯಾಗಿ ನಿಂತಿದ್ರು ಹೊರಡೋದಕ್ಕೆ. ಒಬ್ಬೊಬ್ಬರಾಗೆ ಒಳಗಡೆ ಹೋಗ್ತಾಯಿದ್ರು. ಹಾಗೆ ಅಲ್ಲಿ ಗುರುಶಕ್ತಿಯವರು ಇರುಮುಡಿನ ಎತ್ಕೊಡ್ತಾ ಇದ್ರು ಒಬ್ಬೊಬ್ಬರಿಗೇನೆ. ಇನ್ನೊಂದು ವಿಷಯ ಸ್ನೇಹಿತರೆ, ಗುರುಶಕ್ತಿ ಆದರೆ ಇರುಮುಡಿನ ಬಟ್ಟೆನ ಇಟ್ಬಿಟ್ಟು ತಲೆ ಮೇಲೆ ಇಟ್ಕೋತಾರೆ. ಹಾಗೆ ಶಕ್ತಿಗಳಾದರೆ ಇರುಮುಡಿನ ಹೆಗಲ ಮೇಲೆ ಇಟ್ಕೊಳ್ತಾರೆ. ಇದೇ ರೀತಿಯಲ್ಲಿ ಪೂಜೆನ ಮಾಡಿಬಿಟ್ಟು ಕುಂಬಳಕಾಯಲ್ಲಿ ದೃಷ್ಟಿನ ತೆಗಿತಾರೆ ಶಕ್ತಿಗಳಿಗೆ. ಅದಾದಮೇಲೆ ಹೊರಡೋದು. ಹಾಗೆ ಇವತ್ತು ನಾವು ಹೊರಟಿದ್ದ ದೇವಸ್ಥಾನದಿಂದ 5 ಬಸ್ಸುಗಳು ಹೊರಟಿದ್ವು. ಒಂದು ಪ್ರೈವೇಟ್ ಬಸ್ಸು, ಹಾಗೆ 4 ಗೌರ್ಮೆಂಟ್ ಬಸ್ಸಲ್ಲಿ ಹೊರಟಿದ್ರು. ಒಂದು ಬಸ್ಸಲ್ಲಿ 55 ಅಂದರೆ 55 ಜನ ಕೂತ್ಕೋಬೋದು. ಅದೇ ರೀತಿಯಲ್ಲಿ ಬಸ್ಸನ್ನು ಅರೇಂಜ್ ಮಾಡಿದರು. 4 ಬಸ್ ಇತ್ತು. ಆಲ್ಮೋಸ್ಟ್ 200 ಮೆಂಬರ್ಸು ಈ ಥರ ಗೌರ್ಮೆಂಟ್ ಬಸ್ಸಲ್ಲಿ ಹೊರಟಿರೋದು. ಅದಾದಮೇಲೆ ಪ್ರೈವೇಟ್ ಬಸ್ಸಲ್ಲಿ ಒಂದು 45 ಮೆಂಬರ್ಸ್ ಇದ್ದರು. ಟೋಟಲಾಗಿ ಒಂದು 250 ಜನ ಹೊರಟಿರ್ಬೋದು ಇವತ್ತು. ನಾನು ಅಷ್ಟು ಡೀಟೇಲಾಗಿ ಕೇಳೋಕ್ಕೆಲ್ಲ ಹೋಗಿಲ್ಲ. ಹಾಗೆ ಬಸ್ಸಿಗೂ ಪೂಜೆ ಮಾಡಿಬಿಟ್ಟು ದೃಷ್ಟಿ ತೆಗಿತಾ ಇದ್ರು ಬಸ್ಸಿಗೆ. ಮತ್ತು ಡ್ರೈವರ್ ಏನಿದ್ದಾರೆ ಎಲ್ಲ ಬಸ್ಸಿಗೂ ಅವ್ರವ್ರ ಬಸ್ ಮುಂದೆ ಅವ್ರನ್ನ ನಿಲ್ಲಿಸ್ಬಿಟ್ಟು ದೃಷ್ಟಿನ ತೆಗಿತಾ ಇದ್ರು. ಇದೆಲ್ಲನೂ ಮಾಡಲೇಬೇಕು. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ತುಂಬ ನನಗೆ ಕಮೆಂಟ್ಸ್ ಬರ್ತಾ ಇರೋದು, ತುಂಬ ಡೌಟ್ಸ್ಗಳು ಕೇಳ್ತಾ ಇದ್ದೀರಾ. ಅದೆಲ್ಲನೂ ನಾನು ಸಪ್ರೇಟಾಗಿ Q&A ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ನನಗೆ ಕಮ್ಯುನಿಟಿ ಟ್ಯಾಬ್ ಇನ್ನೂ ಓಪನ್ ಆಗಿಲ್ಲ, ಚಾನಲ್ ಮಾನಿಟೈಸೇಷನ್ ಆನ್ ಆಗದೇ ಇರೋ ಕಾರಣ. ಅದಕ್ಕೆ ನೀವು ಕಮೆಂಟ್ನ ಮಾಡಿ ಕೇಳಿ, ನಾನು ಅದೆಲ್ಲನೂ ಬರೆದಿಟ್ಕೊಂಡು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ನಿಮಗೆಲ್ಲನೂ ಡೀಟೇಲಾಗಿ ತಿಳಿಸೋಣ ಅಂದ್ಕೊಂಡಿದ್ದೀನಿ. ಮಾಲೆ ಹಾಕೋದ್ರಿಂದ ಮಾಲೆ ತೆಗೆಯೋ ತನಕ ಯಾವ ನಿಯಮಗಳನ್ನೆಲ್ಲ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋನೇ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಅದನ್ನು ನೋಡಿ. ಅದು ನೋಡಿದ ಮೇಲೂ ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಇಲ್ಲಿ ಬಸ್ಸಿಗೆ ಇವಾಗ ದೃಷ್ಟಿ ತೆಗಿತಾ ಇದ್ದಾರಲ್ಲ, ಆ ಗುರುಶಕ್ತಿ ಬಂದು 30 ವರ್ಷ ಮಾಲೆನ ಹಾಕಿರೋದು. 30 ವರ್ಷ ಮಾಲೆ ಹಾಕಿದ್ದು ಅವರು ಇವಾಗಲೂ ವಯಸ್ಸಾಗಿದೆ ಸ್ವಲ್ಪ, ಆದ್ರೂ ಇವಾಗಲೂ ಬರ್ತಿದ್ದಾರೆ ಅಂದರೆ ಅವ್ರ ಎನರ್ಜಿ ಎಷ್ಟು ಇರ್ಬೋದು, ಹಾಗೆ ತಾಯಿಯಿಂದ ಅವ್ರಿಗೆ ಎಷ್ಟೆಲ್ಲ ಒಳ್ಳೇದಾಗಿರ್ಬೋದು, ಅವ್ರ ನಂಬಿಕೆ ಎಷ್ಟೆಲ್ಲ ಇರ್ಬೋದು ತಾಯಿ ಮೇಲೆ ಅನ್ನೋದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನ ಕ್ವಶನ್ ಕೇಳೋದು, ಈ ಥರ ಮಾಲೆ ಹಾಕಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತಾ, ನಾವು ಅಂದ್ಕೊಂಡಿರೋದು ನೆರವೇರುತ್ತಾ ಅಂತ. ನೋಡಿ, ಅವರಿಗೆ ವಯಸ್ಸಾಗಿದೆ, ಆ ರಶಲ್ಲಿ ಬರ್ತಾರಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು, ನಂಬಿಕೆ ಇಟ್ಟು ಮಾಲೆನ ಹಾಕಿ ಇರುಮುಡಿನ ಸಲ್ಲಿಸಿ ತುಂಬ ಒಳ್ಳೇದಾಗುತ್ತೆ. ಇವರೇ ಡ್ರೈವರ್ ಆಗಿದ್ದರು ನಾವು ಹೊರಡಿರೋ ಬಸ್ಸಿಗೆ. ಬಸ್ ನಂಬರ್ 2ಕ್ಕೆ ಇವರು ಡ್ರೈವರ್ ಆಗಿದ್ದರು. ಹಾಗೆ 4 ಬಸ್ಸಿಗೂ 4 ಗೌರ್ಮೆಂಟ್ ಡ್ರೈವರ್ಸ್ ಇದ್ದರು. ಅವ್ರಿಗೂ ಸೇರಿಸಿ ಬಸ್ ಜೊತೆ ದೃಷ್ಟಿನ ತೆಗಿತಾ ಇದ್ರು ಗುರುಶಕ್ತಿಯವರು. ಪ್ರತಿಯೊಂದು ಬಸ್ಸಿಗೂ ಸಪ್ರೇಟ್ ಸಪ್ರೇಟಾಗಿ ಕುಂಬಳಕಾಯಿನ ಇಟ್ಬಿಟ್ಟು ದೃಷ್ಟಿನ ತೆಗಿತಾರೆ. ಕುಂಬಳಕಾಯಿಲಿ ದೃಷ್ಟಿನ ತೆಗೆದಿದ್ದಾದಮೇಲೆ ಟೈರ್ ಕೆಳಗಡೆ ಲಿಂಬೆಹಣ್ಣನ್ನು ಇಟ್ಬಿಟ್ಟೇ ಬಸ್ಸನ್ನು ಮೂವ್ ಮಾಡ್ತಾರೆ. ಇದಾಗಿತ್ತು ನಾವು ಹೊರಟಿರೋ ಪೂಜಾ ವಿಧಾನ. ಇದಾದಮೇಲೆ ನಾವು ಹೊಸೂರಲ್ಲಿ ಫಸ್ಟಿಗೆ ಸಿಗೋ ಒಂದು ಕಾಳಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ.
ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬ ವಿಶಾಲವಾಗಿದೆ. ಒಳಗಡೆ ತುಂಬ ಜಾಗ ಇದೆ. ತುಂಬ ನೋಡೋದಕ್ಕೆ ದೇವ್ರನ್ನೆಲ್ಲ ಒಂದೊಂದು ಕಡೆ ಒಂದೊಂದು ದೇವ್ರನ್ನ ಇಟ್ಟಿದ್ದಾರೆ. ಹಾಗೆ ಅದ್ರ ಬಗ್ಗೆನೂ ಡೀಟೇಲ್ ಆಗಿ ಹೇಳ್ತಾರೆ ಅಲ್ಲಿ ಪೂಜಾರಿಗಳು. ಈ ದೇವಸ್ಥಾನದಲ್ಲಿ ನನಗೊಂದು ತುಂಬ ಒಳ್ಳೆ ಮೆಮೊರಿ ಇದೆ. ನನ್ನ ಜೀವನದ ಒಂದು ತಿರುವು ಈ ದೇವಸ್ಥಾನದಲ್ಲಿ ನಡೆದಿರೋದು. ಅದೇನು ಅನ್ನೋದನ್ನು ನಾನು ಸಾಧ್ಯವಾದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ನೆಲೆಸಿರೋ ದೇವಿಗೆ ಅಭಿಷೇಕ ಮಾಡೋದಕ್ಕೆ ಈ ಥರ ಮಣ್ಣಿನ ಚಿಕ್ಕ ಮಡಿಕೆಯಲ್ಲಿ ನೀರನ್ನ ಕೊಡ್ತಾರೆ. ನಮ್ಮ ಕೈಯಲ್ಲಿ ನಾವೇ ಅಭಿಷೇಕ ಮಾಡ್ಬೋದು ತಾಯಿಗೆ. ಇನ್ನೊಂದು ಕಡೆ ಈ ಥರ ಕೀಗಳನ್ನ ಹಾಕಿದ್ರು ಕಾಳಿ ಮಾತಾ ಮುಂದೆ. ಈ ಥರ ಕೀನ ಹಾಕ್ಬಿಟ್ಟು ನೀವು ಹರಕೆನ ಕಟ್ಕೊಂಡ್ರೆ ನೀವು ಅಂದ್ಕೊಂಡಿರೋದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಅಲ್ಲಿ ಮೊಬೈಲ್ ಕೂಡ ಅಲೋ ಇರಲಿಲ್ಲ. ನಾನು ತುಂಬ ಶಾರ್ಟಾಗಿ ಎಲ್ಲೆಲ್ಲಿ ನನಗೆ ಗ್ಯಾಪ್ ಸಿಗುತ್ತೋ ಅಲ್ಲಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬ ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡೋದನ್ನು ನೋಡಿದ್ರೆ ಮೊಬೈಲ್ನ ಕಿತ್ಕೊಂಡ್ಬಿಟ್ಟು ದೇವರ ಹುಂಡೀಲಿ ಹಾಕ್ಬಿಡ್ತಾರೆ. ತುಂಬ ಜಾಗರೂಕತೆಯಿಂದ ವಿಡಿಯೋನ ಮಾಡಿ ಯಾರಾದರೂ ಹೋಗೋರಿದ್ರೆ. ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಈ ಟೈಮಲ್ಲಿ ಹೋಗೋದು ತುಂಬಾ ಒಳ್ಳೆಯದು. ಯಾಕಂದರೆ 5 ದೇವತೆಗಳನ್ನು ನೋಡಿಕೊಂಡು ತಾಯಿನ ನೋಡೋದಕ್ಕೆ ಹೋದರೆ ತುಂಬ ಒಳ್ಳೆಯದು, ಶುಭ ಶಕುನ ಅಂತಾನೆ ಹೇಳ್ತಾರೆ. ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಹೋಗಿದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಎಲ್ಲ ಒಂದೊಂದು ಕಂಬದಲ್ಲೂ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಎಲ್ಲದಕ್ಕೂ ಅಲ್ಲಿ ಯಾಗ ಎಲ್ಲನೂ ನಡೆಯುತ್ತೆ, ಮದುವೆಗಳು ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಆದಷ್ಟು ಕವರ್ ಮಾಡಿದ್ದೀನಿ, ಹಾಗಾಗಿ ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂತ ಪಾರ್ಟ್ ಪಾರ್ಟ್ ಆಗಿ ಹಾಕೋಣ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ ಉಪಯೋಗ ಆಗುತ್ತೋ ಅವ್ರಿಗೆಲ್ಲನೂ ಶೇರ್ ಮಾಡೋದನ್ನು ಮರಿಬೇಡಿ. ಈ ದೇವಸ್ಥಾನ ಹೊರಗಡೆಯಿಂದ ತುಂಬ ದೊಡ್ಡವಾದ ಗೋಪುರನ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಮೊದಲಿಗೆ ಹೋದಾಗ ಅದ್ರ ಮುಂದೆಗಡೆ ಎಲ್ಲ ಜಾಗ ಇತ್ತು ಫೋಟೋಸ್ ಎಲ್ಲ ತಗೊಳ್ಳೋಕೆ, ಆದರೆ ಇವಾಗೆಲ್ಲ ತೋಟಗಳು ಮಾಡಿಬಿಟ್ಟಿದ್ದಾರೆ ಬೇಲಿನ ಹಾಕ್ಬಿಟ್ಟು. ಆದ್ರೂ ನಾನು ಮರದ ಸಂಧಿಯಿಂದಾನೇ ಈ ವಿಡಿಯೋನ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ, ಹೋಗಿ ನೋಡಿ ಒಂದು ಸಲ. ಇಲ್ಲಿಂದ ನಾವು ಮತ್ತೆ ನಮ್ಮ ಪ್ರಯಾಣನ ಶುರು ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ ನನ್ನ ಟ್ರಾವೆಲ್ ವ್ಲಾಗು. ಹೇಗಿರುತ್ತೆ ಅನ್ನೋದನ್ನು ನೀವು ನೋಡಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಯಿಯ ಭಜನೆ ಮಾಡಿಕೊಂಡೇ ನಾವು ಟ್ರಾವೆಲ್ನ ಮುಗಿಸಿದ್ದೀವಿ. ಹೇಗಿರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ.